ಮಾಡೋದು ನೋಡಿ.
Yes, hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ramya Rajanna and S D Pictures YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಇವತ್ತು ಎಲ್ಲಿದ್ದೀವಿ ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಆ್ಯಂಡ್ ಈ ಒಂದು ಆ್ಯಂಬಿಯನ್ಸ್ನ ನೀವೆಲ್ಲ ನೋಡ್ಬೋದು. ಏನು ಅನಿಸ್ತಿದೆ ನಿಮಗೆ? ಆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ನಾನು ಕಂಟಿನ್ಯೂ ಮಾಡ್ತೀನಿ. ಎಸ್, ಇವತ್ತು ನಾವು ಒಂದು ಜಿಮ್ಮಲ್ಲಿದ್ದೀವಿ. ಯಾಕೆ ಜಿಮ್ಮಿಗೆ ಬಂದಿದ್ದೀವಿ ಅನ್ನೋ ಕ್ವೆಶನ್ ಕೂಡ ನಿಮಗೆ ಬಂದಿರುತ್ತೆ. ಈ ಆ್ಯಂಬಿಯನ್ಸ್ನ ನೋಡ್ಬೋದು. ಜಿಮ್ಮಿಗೆ ಬಂದಿರೋ ಕಾರಣ ಏನು ಅಂದರೆ, ಈಗ ಆಲ್ರೆಡಿ ನಮ್ಮ ಸೋಷಿಯಲ್ ಮೀಡಿಯಾಲಿ ಎಲ್ಲ ಕಡೆ ರೀಲ್ಸಲ್ಲಿ ನಾವು ನೋಡ್ಬೋದು. ಒಂದು ಸಾಂಗ್ ಅಂತೂ ತುಂಬಾ ವೈರಲ್ ಆಗಿದೆ, it's time ಬರುತ್ತೆ, ನಮಗೂ ಟೈಮ್ ಬರುತ್ತೆ ಈ ಸಾಂಗ್.
ಹೇಳಿ ಅಲ್ಲ ಅವರು.
ಆ್ಯಂಡ್ ಈ ಸಾಂಗ್ ಯಾರ್ದಂತ ನಿಮ್ಗೆ ಎಲ್ಲರಿಗೂ ಗೊತ್ತು ಈಗ.
Hello hello
S, Gauri movie ಚಿತ್ರದ ಈ ಒಂದು ಹಾಡು ಎಲ್ಲ ಕಡೆ ಸದ್ದು ಮಾಡ್ತಿದೆ.
hello.
ಈಗ ಗೌರಿ ಪಿಕ್ಚರ್ ಮೂವಿಯಲ್ಲಿ ಆ್ಯಕ್ಟ್ ಮಾಡಿರುವಂತಹ ನಮ್ಮ ಇಬ್ರು ಸಿನಿತಾರೆಗಳನ್ನ ನಾವಿಲ್ಲಿ ನೋಡಕ್ ಬಂದಿದ್ದೀವಿ. ಆ್ಯಂಡ್ ಅವ್ರು ಗೌ ಗೌರಿ ಮೂವಿಗೋಸ್ಕರ ಎಷ್ಟೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ ಆ್ಯಂಡ್ ಗೌರಿ ಮೂವಿ ಬಗ್ಗೆ ಮಾತಾಡೋಣ ಅವ್ರ ಜೊತೆ. ಆ್ಯಂಡ್ ಜಿಮ್ಮಲ್ಲಿ ನಮ್ಮ ಸಮರ್ಜಿತ್ ಅವರು ಆ್ಯಂಡ್ ಸಾನಿಯಾ ಅವರು ಹೇಗೆ ವರ್ಕೌಟ್ ಮಾಡ್ತಾರೆ ಅಂತ ಕೂಡ ನಿಮ್ಗೆ ಇವತ್ತು ನೋಡುವಂಥ ಒಂದು ಅವಕಾಶ ಇದೆ. ಆ್ಯಂಡ್ ಸಮರ್ಜಿತ್ ಅವ್ರನ್ನು ಕೇಳೋಣ, ಈ ಮೂವಿಗೋಸ್ಕರ ನೀವು ಎಷ್ಟೆಲ್ಲ ವರ್ಕೌಟ್ ಮಾಡಿದ್ದೀರಾ, ಹೇಗೆ ನೀವು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ ಅಂತ. ಜಿಮ್ ಒಳಗೆ ಹೋಗೋಣ. ಆ್ಯಂಡ್ ನಾವು ಜಿಮ್ ಒಳಗೆ ಹೋಗ್ತಿರೋದು ಅವ್ರಿಗೆ ಸತ್ಯವಾಗ್ಲೂ ಗೊತ್ತಿಲ್ಲ. It's a surprise. And ನಾನು ಈಗ ಒಳ ಒಳಗೆ ಹೋಗ್ತಿದ್ರಿ. Yes, let's get in. ಮಾತಾಡಿ ಮಾತಾಡಿ ಒಂದು ಸ್ವಲ್ಪ ಮೈ ನೋವು ಬಂತು, ನೀರು ಕುಡಿಯೋಣ. ಆ್ಯಂಡ್ ನಾವೀಗ ಇಲ್ಲಿ ಬಂದಿರೋದು ಅವರಿಬ್ಬರಿಗೂ ಗೊತ್ತಿಲ್ಲ. It's a surprise and let's get in. Madam ನಮಸ್ಕಾರ.
Oh,
ಸರ್ ನಮಸ್ಕಾರ. ನೀವು ಏನಿಲ್ಲಿ?
ನಮಸ್ಕಾರ.
hi.
Sir ರಮ್ಯಾ ಅಂತ, ರಮ್ಯಾ ಅಂತ, Sanya.
ನಮಸ್ಕಾರ.
Sanya.
Very nice, thank you.
Thank you.
Yes, ಹೇಗೆ ವರ್ಕೌಟ್ ಮಾಡ್ತಿದ್ದೀರಾ? ಎಲ್ಲರಿಗೂ ಕಾಣದೇ ಇರೋ ಥರ ನೀವು ವರ್ಕೌಟ್ ಮಾಡ್ತಿದ್ದೀರಾ. ಆ್ಯಂಡ್ ಹೊರಗಡೆ ಅಂತೂ ನಿಮ್ಮ song I mean time
Time ಬರುತ್ತೆ.
time ಬರುತ್ತೆ.
ಬರುತ್ತೆ, ಒಳ್ಳೆ ಟೈಮ್ ಬರುತ್ತೆ, ಒಳ್ಳೆ ಒಂದು it's hit song ಅಂತಲೇ ಹೇಳ್ಬೋದು. And D Pictures YouTube channel ಎಲ್ಲ ವೀಕ್ಷಕರು ಈ ಒಂದು ವಿಡಿಯೋ ನೋಡ್ತಿದ್ದಾರೆ. ಅವರಿಗೋಸ್ಕರ ನಿಮ್ಮ ವರ್ಕೌಟ್ ಹೆಂಗೆ ಮಾಡ್ತೀರಾ, ಗೌರಿ ಮೂವಿಗೋಸ್ಕರ ಎಷ್ಟೆಲ್ಲ ತಯಾರಿಗಳು ಮಾಡ್ಕೋತಿದ್ದೀರಾ ಅಂತ ಒಂದು ಜಸ್ಟ್ ಒಂದು ಸ್ಮಾಲ್ ಇಂಟರ್ವ್ಯೂ ಅಷ್ಟೇ. Will will start?
Yeah, yeah, of course.
Yes, will do it.
Thank you.
Yes sir, ನಿಮ್ಮ yes will just talk with Samarjit sir. Gowri ಮೂವಿಗೋಸ್ಕರ ನೀವು ಎಷ್ಟೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಅಂತ ಒಂದು ಪ್ರಶ್ನೆ. ಆ್ಯಂಡ್ ಅದ್ರ ಜೊತೆಗೆ ಒಂದಷ್ಟು ಟಾಸ್ಕ್ ನಿಮಗೆ ಕೊಡ್ತೀವಿ. ಆ್ಯಂಡ್ ಫಸ್ಟ್ ಕ್ವಶನ್, ವರ್ಕೌಟ್ನ ನೀವು ಯಾವಾಗಲಿಂದ ಮಾಡ್ತಿದ್ದೀರಾ?
ನಾನು ಅದೇ ನಮ್ಮ ಕಾಲೇಜ್ ಡೇಸಿಂದ ನಾನು ವರ್ಕೌಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆಮೇಲೆ ಈ ಸಿನಿಮಾಗೋಸ್ಕರ ನಾನು ಭರತ್ ಗೌಡ ಸರ್ ಜೊತೆ ಟ್ರೈನಿಂಗ್ ತೊಗೊಂಡೆ.
ಓಕೆ,
ನಾನು ದಿನ ಎರಡು ಗಂಟೆ ವರ್ಕೌಟ್ ಮಾಡ್ತಾ ಇದ್ದೆ. ಡಯಟ್ ಎಲ್ಲ ಅವರು ಮೇಂಟೈನ್ ಮಾಡಿ, ಎಷ್ಟು ಪ್ರೋಟೀನ್ ತಿನ್ನಬೇಕು, ಎಷ್ಟು ಕಾರ್ಬೋಹೈಡ್ರೇಟ್ಸ್ ತಿನ್ನಬೇಕು, ಎಷ್ಟು ನೀರು ಕುಡಿಬೇಕು ಎಲ್ಲದು ಅವರೇ ನೋಡ್ಕೊಂಡು ಹೇಳ್ತಾ ಇದ್ರು.
ಹ್ಞೂ
ಅದನ್ನ ನಾನು ಫಾಲೋ ಮಾಡ್ಕೊಂಡು ಬಂದೆ. ಸೊ ಈ ಮೂವಿ ಮುಂಚೆ ಮೂರು ತಿಂಗಳು ಅದೇ ಪ್ರೆಪ್ ಪ್ರೆಪ್ಪಲ್ಲಿದ್ದೆ.
Just three months back. But ಮುಂಚೆಯಿಂದ ವರ್ಕೌಟ್ ಮಾಡ್ತಿದ್ರಿ.
ನಾನು ಮುಂಚೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದೆ.
ಓಕೆ,
ಬಟ್ ಈ ಸಿನಿಮಾಗೋಸ್ಕರ ಅದು ಮೂರು ತಿಂಗಳು ಫ್ಯಾಟ್ ಕಟ್ ಮಾಡೋದು, ಆಮೇಲೆ ಮಸಲ್ ಬಿಲ್ಡ್ ಮಾಡೋದೆಲ್ಲ ಆ ಥರ ತಯಾರಿ ಮಾಡ್ಕೊಂಡ್ಬಂದೆ.
ಹೆಂಗೆ ಮೂವಿ ಮುಂಚೆ ಸಮರ್ಜಿತ್ ಆ್ಯಂಡ್ ಆಫ್ಟರ್ that ಎಷ್ಟೆಲ್ಲ ಚೇಂಜಸ್ ಇದೆ ನಿಮ್ಮಲ್ಲಿ?
ಅಂದರೆ ನನಗೂ ಬಾಡಿಲಿ ಒಂಥರ ತುಂಬ ಚೇಂಜಸ್ ಇತ್ತು, ತುಂಬ ಎನರ್ಜಿ ಜಾಸ್ತಿ ಬರ್ತಾ ಇದೆ. ಯಾಕಂದ್ರೆ ಜಾಸ್ತಿ ನೀರು ಕುಡಿತಿದ್ದೆ, ಜಾಸ್ತಿ ಸರಿಯಾಗಿ ತಿಂತಾ ಇದ್ದಿದ್ದಕ್ಕೆ ಅದು ಎಲ್ಲದಕ್ಕೂ ಆ್ಯಕ್ಟಿವ್ ಇದ್ದೆ, ಒಳ್ಳೆ ನಿದ್ದೆ ಬರ್ತಾ ಇತ್ತು, ಆ ಥರ ಎಲ್ಲ ಒಳ್ಳೆ ಫಿಟ್ನೆಸ್ ಇತ್ತು ಅವಾಗ.
ಓಕೆ, ಸಾನ್ಯಾ ಅವರೇ, ನಿಮಗೆ ಈ ಪ್ರಶ್ನೆ. ಮುಂಚೆಯಿಂದನೂ ಜಿಮ್ ಮಾಡ್ತಾ and you are very fit. ಅದ ನಂತರ ನೋಡು ಡ್ಯಾನ್ಸ್ ಎಲ್ಲ ಮುಂಚೆಯಿಂದನೂ ಮಾಡ್ತಿದ್ದೀರಾ. ಆ, ಗೌರಿ ಮೂವಿಗೋಸ್ಕರ ನಿಮ್ಮ ತಯಾರಿ ಏನು?
Same, actually the same routine. ನಮ್ಮ ಫ್ಯಾಟ್ ಪರ್ಸೆಂಟೇಜ್ ರೆಡ್ಯೂಸ್ ಮಾಡಬೇಕಿತ್ತು and at the same time ಒಂಥರ ಹೆಂಗೆ ಅಂದರೆ ಮೆಷರ್ ಎಲ್ಲ ಮೆಷರ್ ಮಾಡಿ ತಿನ್ನೋ ಅಂತ ಇದು. ಅಂದರೆ ಸಿ, ರೆಗ್ಯುಲರ್ ಆಗಿ ಅಷ್ಟು ಸ್ಟ್ರಿಕ್ಟ್ ಆಗಿ ಡಯಟ್ ಮಾಡಲ್ಲ. ಏನೋ ಒಂದು ಪ್ರಾಜೆಕ್ಟ್ ಹತ್ರ ಬರ್ತಾ ಇದೆ ಅಂದಾಗ ಸ್ಕ್ರೀನ್ ಮೇಲೆ my best self ಕಾಣಿಸ್ಬೇಕು ಅಂತ ನನಗೆ ಅನಿಸ್ದಾಗ, ನನ್ನ ಪ್ರಕಾರ ನನ್ನ ಬೆಸ್ಟ್ ಸೆಲ್ಫ್ ಯಾವುದು ಅಂತ ಗೊತ್ತಿರ್ತಲ್ಲ. ಸೊ ಅದ್ರ ತಕ್ಕನಾಗೆ diet, very calorie deficit diet ಇರುತ್ತೆ and heavy weight lifting workouts ಇರುತ್ತೆ, at the same time cardio ಅಂದರೆ ಡ್ಯಾನ್ಸು, ಜಿಮ್ನಾಸ್ಟಿಕ್ಸು ಅದೆಲ್ಲ ಇರುತ್ತೆ.
hmm Okay.